ಈ ಕಂಟೈನರ್ ಅಷ್ಟೇ ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಗೆ ಒಂದು ಮಿಷಿನ್ ಇರ್ತದೆ ಅದು ಫ್ರಾನ್ಸ್ ಇಂದ ಬರ್ತದೆ ಅದು ಎಕ್ಸ್ಪೈರಿ ಮುಗಿದ ಮೇಲೆ ಕಟ್ಸ್ಬಿಡ್ಬೇಕು ಅವ್ರು ಏನ್ ಮಾಡ್ತಾರೆ ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಯುರೇನಿಯಮ್ ಪ್ರೋಟೀನಿಯಂ ಒಂದು ಲಕ್ಷ ವರ್ಷ ಬೇಕು ಅದು ವಿಕಿರಣ ಸೂಸ್ತಾನೆ ಇರ್ತದೆ ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ ಆ ಮಿಷಿನ್ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳ್ವಾಗ ಗಣಿಗಳು ಊತ ಬಿಡ್ತಾರೆ ಅದು ಇದು ಮಾಡ್ತಾರೆ ಆ ಒಂದು ಸಬ್ಜೆಕ್ಟ್ ಇದು ಅದು ಒಂದು ಅವರು ಒಂದು ಕಂಟೈನರ್ ಗೆ ಒಂದು ಪ್ಯಾಕೇಜ್ ಅವರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಅವ್ರಿಗೆ ಗೈಡ್ ಲೈನ್ಸ್ ಗೊತ್ತಿಲ್ಲ ಏನ್ ಮಾಡ್ಬೇಕು ಎಂತ ಅಪಾಯಕಾರಿ ವಸ್ತು ಇದೆ ಅಂತ ಏನು ಇರಲ್ಲ ಯಾರೋ ಅಮಾಯಕ ಕಾರ್ಮಿಕರು ಏನು ಇರಲ್ಲ ಬರ್ತಾರೆ ಅವ್ರನ್ನ ನೆಮಿಸ್ಕೊಂಡಿರ್ತಾರೆ ಅವ್ರು ಏನೋ ಒಂದು ಮಿಷಿನ್ ಮಾಡ್ಬೇಕು ಹೆಂಗ್ ಮಾಡ್ತಾರೆ ಅಥಾಚರವಾಗಿ ಒಬ್ಬ ಕಾರ್ಮಿಕರೊಳಗೆ ಸೇಕ್ಕೊಂಡ್ಬಿಡ್ತಾನೆ ಸೇವಕ ಪ್ರಾಣಾನ್ ಹೊಟ್ಟದ್ರೆ ಆ ಇದ್ರೊಳಗಿರೋದು ಏನು ಇದೆಲ್ಲ ಹೋಗ್ತಾರೆ ಗೈಡ್ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ ಯಾರೋ ತರಿಸ್ತಾರೆ ಯಾರೋ ಅನ್ನು ಉಪಯೋಗ ಪಡ್ಕೊಂಡು ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತಿಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ರೆ ಉಳಿಸಬಹುದು ಮತ್ತೆ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲಿ ಬರ್ತದೆ ಮಾನಿಟರ್ ಮಾಡ್ಬೇಕು ಅಂತ ಒಂದು ಗೈಡ್ ಗೈಡ್ಲೈನ್ಸ್ ಇದೆ ಈಗ ರೇಡಿಯೋ ರಿಯಾಕ್ಟರ್ ಥರ್ಮ ಪ್ಲಾಂಟ್ ಇರ್ತದೆ ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ ಎಷ್ಟು ಇದೆ ಅಂತ ಒಂದು ಮಾನಿಟ್ರಿ ಮಾಡ್ಬೇಕು ನಗರ ಪ್ರದೇಶಗಳಲ್ಲೂ ಅಷ್ಟೇ ಪ್ರತಿಯೊಂದು ಏರಿಯಾದಲ್ಲೂ ಮಾರಾಟ ಮಾಡಿ ಹೋಗ್ತಂದ್ರೆ ಯಾರು ಮಾಡಲ್ಲ ಈಗ ಆಮೇಲೆ ಈಗ ಮಾತ್ರೆಗಳು ಮಾದರಿಗಳು ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲಾ ಸೇರ್ಗಂಟಿದೆ ಆಮೇಲೆ ಪಾಯದನ್ ವಸ್ತುಗಳು ಅದನ್ನ ವಿಲೇವರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತೋಗ ವಿಲೇವರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು ಅದಕ್ಕೋಸ್ಕರ ಇನ್ನೊಂದು ಸಿನಿಮಾ ಮಾಡೋಣ ಅಂತ ನಾವು ಸೈನ್ಸ್ ಸ್ಟೂಡೆಂಟ್ ಅದಕ್ಕೆ ಇಂಟ್ರೆಸ್ಟ್ ನನಗೆ ಈ ಸಬ್ಜೆಕ್ಟ್ ಯಾಕೆ ಸಣ್ಣ ಕಾರ್ಮಿಕರು ಅವ್ರಿಗೆ ಏನೂ ಇರಲ್ಲ ಈಗ ಒಂದು ಒಂದು ದೊಡ್ಡ ಕಾರ್ಖಾನೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ ಸಂಘಗಳು ಇರ್ತದೆ ಫೈಟ್ ಮಾಡಿ ಅವ್ರಿಗೆ ಮಾಡ್ತಾರೆ ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ ಒಂದ್ ತಿಂಗಳು ಬಿಟ್ಟಾರ ಅವರು ಅವ್ರು ಯಾರು ಇಲ್ಲಿಂದ ಬಂದು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಐ ಡಿ ಕಾರ್ಡ್ ಇರಲ್ಲ ಗೌರ್ಮೆಂಟ್ ಇದ್ ಯಾವ್ದು ಇದಿರಲ್ಲ ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು ಧ್ವನಿ ಇಲ್ದ ಕಾರ್ಮಿಕ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ರು ಪೇಪರ್ ಓದಿದ್ದು ಪೇಪರ್ ಓದಿದ್ದು ಈಗ ಈಗ ಎಕ್ಸ್ರೇ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ ರೇಡಿಯಂನ ಹುಷಾರಾಗಿ ಯೂಸ್ ಮಾಡಬೇಕು ಅದು ಒಂದು ಲೇಪಿತ ಸ್ವಲ್ಪ ಇದ್ರು ಈಗ ಕಸ ಮಾಡಿ ಕೊಟ್ಬಿಡ್ತಾರೆ ಅದ್ರಲ್ಲಿ ಹೊರದಾಕ್ ಬಿಡ್ತಾರೆ ಅದು ಮಣ್ಣು ಸೇರ್ತದೆ ಅದು ಲಕ್ಷಾಂತ ವರ್ಷ ವಿಕ್ರೆ ಸೂಸ್ತಾನೆ ಇರ್ತದೆ ನಮ್ಗೆ ಗೊತ್ತೇ ಆಗಲ್ಲ ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗದು ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಕಣ್ಣು ಕಾಣಲ್ಲ ಇದು ಇಲ್ಲಿ ಮುಂಗೂರಲ್ಲಿ ಮಾಡುದು ಸ್ವಲ್ಪ ಬೆಂಗ್ಳೂರಲ್ಲಿ

ಸೀಮಿತ ಬಜೆಟ್ ಇಲ್ಲಿ ಇದ್ಕೊಂಡು ಚೆನ್ನಾಗಿ ಮಾಡಿದ್ರೆ ಅಂತ ಸಂತೋಷ ನಮಗೆ ಯೂಸ್ ಸರ್ಟಿಫಿಕೇಟ್ ನಾವು ಏನು ಕಟ್ಟಿಂಗ್ ಇಲ್ಲ ನಾವ್ ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟು ಏನು ಕಟ್ಟಿಂಗ್ ಇಲ್ಲ ಏನಿಲ್ಲ ಚೆನ್ನಾಗಲ್ಲಿ ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿದ್ರು ಪ್ರಶಂಸೆ ಮಾಡಿದ್ರು ಮೂವತ್ ದಿವಸ ಬಿಟ್ಟು ಬಿಟ್ಟು ಮಾಡ್ದು ಕಲಾವಿದ್ರ ಲಭ್ಯತೆ ನೋಡ್ಕೊಂಡು ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು ಎಲ್ಲ ಹೊಸ ಅಲಂಕಾರ ಭಾರ್ಗವ್ ಅವರು ಎಡಿಟರು ಅಲಂಕಾರ ಮ್ಯೂಸಿಕ್ ಕ್ಯಾಮೆರಾಮನ್ ಕ್ಯಾಮೆರಾಮನ್ ಒಂದು ಮೂನ ನಾಲ್ಕು ಟೆಂಡು ಮಾಡ್ಕೊಂಡು ರಿಪರ್ಸಲ್ ಸರ್ ಮೂನ ನಾಲ್ಕು ಕನ್ಸಿಸ್ಟೆಂಟ್ ನಟಿಸ್ತಾ ಇದ್ದ್ರು ನಾವು ಚಿಕ್ಕರು ಮತ್ತೆ ಈಗ ಸ್ಟುಡಿಯೋ ಇದೆ ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ ಅದೇ ಇದು ಸಿನಿಮಾ ಸಂಬಂಧಪಟ್ಟಿದೆ ಮನೆಯಲ್ಲೇ ಮಾಡಿ ಡಬ್ಬಿಂಗು ಮನೆಯಲ್ಲೇ ಆಗಿದೆ ಸಿನಿಮಾ ಭಕ್ತಿ ಪ್ರಧಾನ ತುಂಬಾ ಮಾಡಿದ್ದಾರೆ ಅದು ಅರವತ್ ಎಪ್ಪತ್ತು ವರ್ಷ ಮಾಡ್ಕೊಂಡ್ಬರ್ತಾರೆ ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರ್ಲಿ ಸಣ್ಣ ಪ್ರಯತ್ನ ಮಾಡೋಣ ಅಂತ ಇಲ್ಲ ಕಂಟೈನರ್ ಕಂಟೇನರ್ ಅಂದರೆ ಫ್ರೆಂಚ್ ಭಾಷೆಯಲ್ಲಿ ಕೋ ಕೋರ್ಟ್ ಆಫ್ ದ ಗಾರ್ಡ್ ಅಂತ ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗಲಿ ಅಂತ ಮಾಡ್ತಾರೆ ಕಂಟೈನರ್ ಇಲ್ಲ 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 ನಾವು ಕೇಳಿದ್ದು ತಿಳ್ಕಂಡು ಪೇಪರ್ ಓದಿದ್ದು ಅದು ಆಫ್ಟರ್ ದಸರಾ ಆಯ್ ಎಲ್ಲ ಸೆನ್ಸರಲ್ಲಿ ಆಗಿದೆ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮ ಪೂರ್ವಕ ನಮಸ್ಕಾರ ಸರ್ ಕಂಟೇನರ್ ಅಂತ ಅಂದಾಗ್ಲೇನೆ ಇಷ್ಟು ಫ್ರೆಶ್ ಏರ್ ಇದೆ ಒಳ್ಳೆ ಏರ್ ಇದೆ ಅಂದ್ರೂನು ಒಂಥರ ಸಫೋಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೇನರ್ ಅನ್ನೋದು ನಮ್ಮ ಡೈರೆಕ್ಟರ್ ಸರ್ ಆ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ ಯಾಕಂದ್ರೆ ಅದು ಕಂಟೈನರ್ ಹೀಟ್ ಆದ್ಮೇಲೆ ಅದು ನ್ಯಾಚುರಲ್ ಸಫೊಕೇಷನ್ ಫೀಲಿಂಗ್ ಬರಬೇಕು ಒಂದು ಬೇವರ್ ಅದು ಏನಿದೆಯಲ್ಲ ಸರ್ ಎಲ್ಲ ನ್ಯಾಚುರಲ್ ಆಗಿರ್ಬೇಕು ಎಲ್ಲ ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಪೇಮೆಂಟ್ ಒಂದು ರೇಡಿಯಾಕ್ಟಿವ್ ಎಮಿಲಕನ ಅಂದ್ರೆ ಹ ಆ ನಾನು ಒಬ್ಬ ಕಾರ್ಮಿಕ ಸರ್ ಅದರಲ್ಲಿ ಒಂದು పార్ಸೆಲ್ ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನ ಡಿಸ್ಪೋಸ್ ಮಾಡೋಕೆ ಆ ನಾನು ನನಗೆ ವಹಿಸಿರ್ತಾರೆ ಅಂದ್ರೆ ನಾನು ಕಾರ್ಮಿಕಾಗಿ ನಾನು ಅದನ್ನ పార్ಸೆಲ್ ಅಲ್ಲಿ ಕಳುಹಿಸಬೇಕು ಹಾಗೆ ಏನಾಗಿದ್ರೆ ಮಿಸ್ಸಾಗಿ ಯಾರೋ ಒಬ್ರು ನನ್ನ ನೋಡ್ದೇನೆ ಅದನ್ನ ಕ್ಲೋಸ್ ಮಾಡಿಬಿಡ್ತಾರೆ ಸರ್ 컨ಟೈನರ್ನ ಆ ಸೊ ಅದು ಎಷ್ಟೇ ಕಷ್ಟಪಟ್ಟು ನಾನು ಫೋನ್ ಅಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್ ಸ್ವಲ್ಪ ಇರುತ್ತೆ ಸ್ವಲ್ಪ ಇರಲ್ಲ ಅದು ಕಷ್ಟಪಟ್ಟು ಹಿಂಗೋ ಟ್ರೈ ಮಾಡ್ತಾರೆ ಬಟ್ ಅದು ಆಗಲ್ಲ ಸರ್ ಪೂನೆಯವರೆಗೂ ಸರ್ ಒ ಟಿ ಪಿ ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದ್ವಿ ಲಾಕ್ಡೌನ್ ಆಯಿತು ಅದಾದಮೇಲೆ ಇದು ಸರ್ ಸರ್ ಇದು ಒನ್ ಡೇ ಸರ್ ಒನ್ ಡೇ ಇಲ್ಲಿ ಒನ್ ಡೇ ಒನ್ ಡೇ ಸರ್ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಕಂಟೈನರ್ ಅಂದರೆ ಸಾರಿ ನನ್ನ ಹೆಸರು ಮಂಜುನಾಥ್ ಕಲಾವಿದ ಕಂಟೇನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೇನರ್ ಅಂದರೆ ಏನಾದರೂ ಒಂದು ಕಂಟೇನರ್ ಅಂದರೆ ಈ ಥರ ಇರುತ್ತೆ ಅಂತ ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಒಂದು ಅದ್ಭುತವಾದ ಕತೆ ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ ಸೊ ದ್ಯಾಟ್ಸ್ ಇಟ್ ನಾನು ಡೈರೆಕ್ಟ್ರ್ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಸೊ ಕೋ ಆರ್ಟಿಸ್ಟ್ಗೆ ಥ್ಯಾಂಕ್ ಯು ಹೇಳ್ತೀನಿ ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು ಹೀಗಾಗಿ ಕಂಟೈನರಲ್ಲಿ ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಇತ್ತು ಸಮಯ ಇತ್ತು ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿ ಆಗಿಬಿಟ್ಟಿದೆ ಇವ್ರ ಜೊತೆ ಆಗಲಿಲ್ಲ ಆದ್ರೂ ಬ ಇವಾಗ ಕಂಡುಕೊಂಡು ಬಂದಿದ್ದೀನಿ ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ ಇದು ನಮಸ್ಕಾರ ಸರ್ ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಂಜು ಬಿ ಕೆ ಅಂತ ನಾನು ಈ ಇದರಲ್ಲಿ ಕಾರ್ಮಿಕನಾಗಿ ಒಂದು ರೋಲ್ ಅಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ ಕಂಟೈನರ್ ಸಿನಿಮಾ ನಂಗೆ ತುಂಬಾ ಇಷ್ಟ ಆಯ್ತು ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಹೆಸರು ಬಂದು ರಂಗನಾಥ್ ಅಂದ ಕಂಟನರ್ ಸಿನಿಮಾ ಟೈಟ್ಲು ಚೆನ್ನಾಗಿದೆ ಕಂಟೇನರ್ ಅಂದ್ರೆ ನಾವು ಬೇರೆ ಸಿನಿಮಾದಲ್ಲ ನೋಡಿರ್ತೀವಿ ಏನೇನೋ ಇದು ಅಂತ ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಲಿ ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ ನಮಸ್ತೆ ನಾನು ರಣರಾಕ್ಷಸ ಅಂತೇಳಿ ಒಂದು ಸಿನಿಮಾ ಮಾಡಿದ್ದೇನೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ ಸೊ ಈ ಕಂಟೈನರ್ ಅನ್ನೋ ಕತೆ ಹೇಳಿದ್ರು ಇದು ವಿಭಿನ್ನವಾಗಿತ್ತು ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಬಂದಿದೆ ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆ ಹಾಕಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಸರ್ ಇದರಲ್ಲಿ ಯಾಕೆ ಮಾಡಿಲ್ಲ ರಣರಾಕ್ಷಸ ಅಂತ ನನ್ನ One production Hi everyone, I'm Ricky Baigani. I'm one of the executive producers for this movie. So, we three are friends, uh, and uh, Narsimha Murthy came to me and approached for the uh, this movie I'm uh, planning. So, I told uh, it is a good subject, uh, we can go ahead like that. So, that's where uh, we three uh, people are. ಇನ್ವಾಲ್ವ್ ಇನ್ ದಿಸ್ ಮೂವಿ ನರಸಿಂಹ ಮೂರ್ತಿ ಪ್ರೊಸೆಸ್ ತೊಂಬತ್ತು ನಿಮಿಷ ಒಂದೂವರೆ ಗಂಟೆಗೆ ಕಥೆ ಚಿತ್ರಕಥೆ ನಿರ್ದೇಶನ ನಿರ್ಮಪಕ ನಾನು ಸಿನಿಮಾ ಟೀಸರ್ ನೋಡಿದಾಗ ಏನೋ ಒಂದು ಸಸ್ಪೆನ್ಸ್ ಕಥೆಯೊಳ್ಳಂತದ್ದು ಅಂತ ಅನ್ನಿಸ್ತು ಬಟ್ ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ ಸೊ ಹಾಗಾಗಿ ಈ ಸಿನಿಮಿಗೆ ಒಳ್ಳೆದಾಗ್ಲಿ ಅಂತ ಕೇಳ್ಕೊಂತೀನಿ ಸರಿ ಇನ್ನೇನಾದ್ರೂ ಹೇಳೋ ಹಾಗಿದ್ರೆ ತಾವು ಡೈರೆಕ್ಟರ್ ಹೇಳ್ಬಹುದು ಏನು ಸರ್ ಎಲ್ಲ ಸಹಕಾರ ಇದರ ಸೋಶಿಯಲ್ ಅವನೆನ್ಸ್uma ಮಾಡ್ತಿದ್ನೇ ಎಲ್ಲ ಸಹಕಾರ ಕೊಟ್ಟು ನಮಗೆ ನಾವು ಮಾಧ್ಯಮದವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ ನಮ್ದು ಸಿನಿಮಾ ಥಿಯೇಟರ್ ಇದೆ ಹೆಸರುಘಟ್ಟ ಥಿಯೇಟರ್ ಓನರ್ ನಾವು ಎಸ್ ಎಲ್ ಎನ್ ಥಿಯೇಟ್ರ್ ಅಂತ ಆ ಚಿತ್ರ ಥಿಯೇಟ್ರಲ್ಲಿ ಹೊಸ ಹೊಸ ಚಿತ್ರಗಳು ಹೊಸ ಹೊಸಬರ ಚಿತ್ರಗಳು ಬಿಡುಗಡೆ ಆಗುತ್ತೆ ಆದ್ರೆ ಜನ ಬರ್ತಾ ಇಲ್ಲ ಏತಕ್ಕೆ ಈ ತರ ಇಂಡಸ್ಟ್ರಿ ಆಯಿತು ಅಂತ ಗೊತ್ತಿಲ್ಲ ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ಜನ ಬರ್ತಾ ಇಲ್ವೋ ಎಲ್ಲರೂ ದರ್ಶನ ಮತ್ತು ಇವರು ವಿಜಯ ದುನಿಯಾ ವಿಜಯ್ ಮಾ ದೊಡ್ಡ ದೊಡ್ಡ ಆರ್ಟಿಸ್ ಶಿವರಾಜ್ ಕುಮಾರ್ ಈ ಥರ ದೊಡ್ಡ ದೊಡ್ಡ ಆರ್ಟಿಸ್ಟ್ ಪಿಕ್ಚರ್ಗಳು ಬಂದರೆ ಮಾತ್ರ ಜನ ಬರ್ತಾರೆ ಅದರಲ್ಲೂ ಹೆವಿ ಬಜೆಟ್ ಪಿಕ್ಚರ್ಗಳು ಬರಬೇಕು ಈಗ ಹೊಸ ಹೊಸಬ್ರು ಪಿಕ್ಚರ್ ಈ ಥರ ಸಿನಿಮಾ ರಿಲೀಸ್ ಮಾಡಿದರೆ ಅದರಲ್ಲಿ ಏನೋ ಒಂದು ವಿಶೇಷವಾದ ಒಂದು ವಿಭಿನ್ನವಾದ ಒಂದು ಕತೆ ಇರುತ್ತೆ ಅದು ನೋಡಲಿಕ್ಕಾದರೂ ಜನ ಬರಬೇಕು ಆದರೆ ಜನ ಬರ್ತಾಯಿಲ್ಲ ಆದರೆ ಜನ ಬರೋ ಥರ ತಾವು ತಮ್ಮ ಶೈಲಿನಲ್ಲಿ ಜನ ಬರೋ ಥರ ಆಕರ್ಷಣೆ ಆಕರ್ಷಣೆ ಮಾಡುವಂಥ ಒಂದು ಶೈಲಿನಲ್ಲಿ ಪತ್ರಿಕೆಯಲ್ಲಿ ತಾವು ಬರಿಬೇಕು ಜನ ಬರೋ ಹಾಗೆ ಆಕರ್ಷಣೆ ಮಾಡುವಂಥ ಶೈಲಿಯಲ್ಲಿ ತಾವು ಬರೀಬೇಕು ಮತ್ತು ಜನ ಬರಬೇಕು ಚಿತ್ರ ನೋಡಬೇಕು ಪ್ರೊಡ್ಯೂಸರು ಪಾಪ ಹಣ ಹಾಕ್ತಾರೆ ಅವರ ಹಣ ಹಾಕಿದ್ರೆ ಸಾವಿರ ಜನ ಊಟ ಮಾಡ್ತಾರೆ ಮಾಧ್ಯಮದವ್ರಿಗೂ ಕೆಲಸ ಸಿಗುತ್ತೆ ಈಗ ಒಂದೇ ಚಿತ್ರಕ್ಕೆ ಪ್ರೊಡ್ಯೂಸರು ಮತ್ತೆ ಮುಗಿಬಾರ್ದು ಇನ್ನೊಂದು ಚಿತ್ರಕ್ಕೆ ಇನ್ನೊಂದು ಚಿತ್ರ ಮಾಡೋಣ ಅಂತೇಳಿ ಅವ್ರಿಗೆ ಹಣ ವಾಪಸ್ ಬರಬೇಕು ಸೊ ಆ ರೀತಿ ಹಣ ಬರಬೇಕಾದ್ರೆ ಜನ ಬಂದು ಚಿತ್ರ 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 ಚಿತ್ರಮಂದಿರ ನೋಡ್ಬೇಕಾಗುತ್ತೆ ಆ ಜನನ ಕರಿಬೇಕಾದ್ರೆ ಅದು ಮಾಧ್ಯಮದವರ ಕೈಲೇ ಇದೆ ಆ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಲಕಳಿ ಆದ ಮನವಿ ಏನಮ್ಮ

ಇನ್ನೂರು ರೂಪಾಯಿ ಆಗಲಿ ಐನೂರು ರೂಪಾಯಿ ಬಂದು ಪಿಕ್ಚರ್ ನೋಡ್ತಾರೆ ಅದು ದೊಡ್ಡ ಆರ್ಟಿಸ್ಟ್ ಅವ್ರು ಮಾತ್ರ ಬಂದು ನೋಡ್ತಾರೆ ಹೊರತು ಈ ಮಾಲ್ಗಳಲ್ಲೆಲ್ಲ ನಾನೂರ ರೂಪಾಯಿ ಐನೂರು ರೂಪಾಯಿ ಟಿಕೆಟ್ ಓದೇ ಹೋಗ್ತಾರೆ ನೋಡ್ತಾರೆ